ಈ ಕಾರ್ಯಕ್ರಮದ ಮಹಾಪ್ರಾಯೋಜಕರು ಉಲ್ಲಾಸ್ ಅಗರಬತ್ತಿ.
ಇನ್ನು ಸಾಧಾರಣ ಅಗರಬತ್ತಿ ಅಲ್ಲ, ಉಲ್ಲಾಸ್ ತನ್ನಿರಿ.
ಸಹ ಪ್ರಾಯೋಜಕರು
ದಿಶಾ ಸರ್ಜಿಕಲ್ ಮತ್ತು life care.
Santosh rice mills ರವರ 2 ಸ್ಟಾರ್ ಮತ್ತು ಸಂತೋಷ್ ಬಾಯ್ಲ್ಡ್ ರೈಸ್.
Shankara Shiva Shankara Shiva Shankara Shambho.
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 Shankara Shiva Shankara Shiva Shambho Mahadeva.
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 Shankara Shiva Shankara Shiva Shankara Shambho.
Shankara Shiva Shankara Shiva Shankara Shambho.
ಢಮ ಢಮ ಡಮರು ಬಜೆ ಗಣ ಗಣ ಘಂಟಾ ಬಜೆ.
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 ಹರ ಗೌರಿನಾಥ ಶಂಭೋ ಹರ ಕಾಶಿನಾಥ ಶಂಭೋ.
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 ಶಂಕರ ಶಿವ ಶಂಕರ ಶಿವ ಶಂಕರ ಶಂಭೋ.
ಶಂಕರ ಶಿವ ಶಂಕರ ಶಿವ ಶಂಕರ ಶಂಭೋ.
ಪ್ರಕೃತಿಯ ಮಡಿಲಿನಲ್ಲಿರುವ ಇರಾ ಗ್ರಾಮದಲ್ಲಿ ಭಕ್ತರನ್ನು ಹರಸುವ ಸೋಮನಾಥೇಶ್ವರ ದೇವಸ್ಥಾನವನ್ನ ಕಾಣಬಹುದು. ಅರಸು ಬಲ್ಲಾಳರ ಕಾಲದಲ್ಲಿ ಉಳಿಸಿ ಸಾಧಿಸಿದ ಈ ಮಂದಿರ ಉಳ್ಳಾಲ ಸೋಮನಾಥ, ಅಮ್ಮೆಂಬಳ ಸೋಮನಾಥ ಕ್ಷೇತ್ರದೊಂದಿಗೆ ನಿಕಟ ಸಂಪರ್ಕ ಹೊಂದಿದೆ ಎಂದು ತಿಳಿದುಬರುತ್ತದೆ. ಕುರಿಯಾಡಿತ್ತಾಯ ಹೆಣ್ಣು ದೈವ ಚೇಪಾಡಿ ಬೀಡಿನಿಂದ ಹೊರಟು ಕಡೇಶ್ವಾಲ್ಯ ದಾರಿಯಾಗಿ ಇರಾ ಗ್ರಾಮದ ಬಾರಿಮಲೆ ಬೆಟ್ಟದ ಸನ್ಯಾಸಿಕಟ್ಟೆಯಲ್ಲಿ ತಳವೂರಿ ಕುರಿಯಾಡಿ ಕಲ್ಲಾಡಿಗಾಗಿ ಪ್ರವೇಶ ಪಡೆದು ಸೋಮನಾಥೇಶ್ವರನ ಸನ್ನಿಧಿಯಲ್ಲಿ ನೆರೆಯೂರಿದೆ. ದೈವ ದೇವರುಗಳ ದಿವ್ಯ ಸಾನ್ನಿಧ್ಯ ಇದಾಗಿದೆ. ಸುಮಾರು 800 ವರ್ಷಗಳ ಇತಿಹಾಸವಿರುವ ದೇವಸ್ಥಾನ ಇದು.
ಕುಂಡಾವು ಶ್ರೀ ಸೋಮನಾಥೇಶ್ವರ ದೇವರ ಹೆಸರಿನಲ್ಲಿ ಹೊರಡುತ್ತಿದ್ದ ಯಕ್ಷಗಾನ ಮೇಳ ನಾಡಿನಲ್ಲೆಲ್ಲ ಹೆಸರುವಾಸಿಯಾಗಿತ್ತು. ಇರಾ, ಮಂಚಿ, ಬೋಳಂತೂರು ಗ್ರಾಮಗಳ ಪ್ರಧಾನ ದೇವಾಲಯವಾಗಿರುವ ಇರಾ ಶ್ರೀ ಸೋಮನಾಥೇಶ್ವರ ದೇವಸ್ಥಾನ 1942ರಿಂದ 1967ರವರೆಗೆ ಊರ ಭಕ್ತಾದಿಗಳ ಹಾಗೂ ಇರಾ ಶ್ರೀ ಸೋಮನಾಥೇಶ್ವರ ಯಕ್ಷಗಾನ ನಾಟಕ ನಡೆಯುತ್ತಾ ಬಂದಿತ್ತು. ಗ್ರಾಮಸ್ಥರ ಮುಷ್ಟಿ ಅಕ್ಕಿ ಸಂಗ್ರಹ ಸಹಕಾರದಿಂದ ನಿತ್ಯ ಪೂಜೆ, ಇತರ ಉತ್ಸವಾದಿ ಕಾರ್ಯಕ್ರಮಗಳು ನಡೆಯುತ್ತಾ ಬಂದಿತ್ತು. ಬಾವಬೀಡುವಿನ ಅನಾದಿ ಕಾಲದಲ್ಲಿ ಅಹಂಕಾರದಿಂದ ಇದ್ದ ಬಲ್ಲಾಳರನ್ನು ಅಳಿಸಿ ಕುರಿಯಾಡಿತ್ತಾಯ ಮೂವರು ದೈವಗಳು ಬಾವಬೀಡಿನಲ್ಲಿ ನೆಲೆಸಿವೆ. ತಮ್ಮನ್ನು ಭಕ್ತಿಯಿಂದ ಪೂಜಿಸಿದವರ ಕಷ್ಟ ಕಾರ್ಪಣ್ಯಗಳನ್ನು ನಿವಾರಿಸುವ ದೈವಗಳಾಗಿವೆ. ಬಲ್ಲಾಳರ ಅನೇಕ ಗೋರಿಗಳನ್ನು ಬಾವಬೀಡಿನ ಗದ್ದೆಯಲ್ಲಿ ಈಗಲೂ ಕಾಣಬಹುದು. ಇರಾ, ಮಂಚಿ, ಬೋಳಂತೂರು ಗ್ರಾಮದಲ್ಲಿ ಬಹುಮುಖ್ಯವಾಗಿ ಈ ಕುರಿಯಾಡಿತ್ತಾಯ ಮೂವರು ದೈವಗಳನ್ನು ಪೂಜಿಸಲ್ಪಡುವುದಲ್ಲದೆ ಪರವೂರ ಭಕ್ತರು ಪೂಜಿಸುವರು. ಬಾವಬೀಡು ಇತಿಹಾಸಕ್ಕೆ ಸಂಬಂಧಿಸಿದ ಸ್ಥಳ ಇದಾಗಿದೆ. ಈ ದೇವಸ್ಥಾನಕ್ಕೆ ಆಡಳಿತಕ್ಕೆ ಸಂಬಂಧಿಸಿದಂತೆ ಜಗದೀಶ್ ಶೆಟ್ಟಿ ಇರಾಗುತ್ತು ಈ ರೀತಿ ಹೇಳುತ್ತಾರೆ.
ಕುಂಡಾವು ಎನ್ನುವ ಹೆಸರು ಈ ಸೋಮನಾಥೇಶ್ವರ ದೇವಸ್ಥಾನದಿಂದಾಗಿ ಕುಂಡಾವು ಬಂತು. 800 ವರ್ಷಗಳ ಮೊದಲು ಕುಂಡಲಿ ಮುನಿಯಿಂದ ಸ್ಥಾಪಿತಗೊಂಡ ದೇವಸ್ಥಾನ ಇದು. ನಾನು 800 ವರ್ಷಗಳ ಇತಿಹಾಸ ಇದೆ ಇದಕ್ಕೆ. 1968ರವರೆಗೆ ಇದು ಅಜೀರ್ಣಾವಸ್ಥೆಯಲ್ಲಿತ್ತು. ಆವಾಗ ಮೇಳ ಇತ್ತು. ಯಾವುದು? ಇರಾಸಿ ಸೋಮನಾಥೇಶ್ವರ ಪ್ರಸಾದಿತ ಯಕ್ಷಗಾನ ಮೇಳ ಕುಂಡಾವು ಅಂತೇಳಿ, ಇರಾಸಿ ಸೋಮನಾಥೇಶ್ವರ ಪ್ರಸಾದಿತ. ಆ ಮೇಳ ಸಾಧಾರಣ 1940ರಿಂದಲೂ ಕಲ್ಲಾಡಿ ಕೊರಗಶೆಟ್ಟರು ನಡೆಸ್ಕೊಂಡು ಬರ್ತಾಯಿದ್ದರು. 1968ನೇ ಇಸ್ವಿಯಲ್ಲಿ ಕಲ್ಲಾಡಿ ಕೊರಗಶೆಟ್ಟರು ಈ ದೇವಸ್ಥಾನದ ಜೀರ್ಣೋದ್ಧಾರದ ಒಂದು ಮುತುವರ್ಜಿ ವಹಿಸಿಕೊಂಡ 2 ವರ್ಷ ಅವರು ಜೀರ್ಣೋದ್ಧಾರ ಕೆಲಸದಲ್ಲಿ ಸಕ್ರಿಯವಾಗಿ ಭಾಗವಹಿಸಿದರು. ಆನಂತರ 70ರಲ್ಲಿ ಅವರ ಮರಣ ಆಗ್ತದೆ. ಆನಂತರ ಅವರ ಆ ಕೆಲಸವನ್ನು ಕರ್ನಾಟಕ ಯಕ್ಷಗಾನ ಮೇಳದ ಸಂಚಾಲಕರಾದ ಕಲ್ಲಾಡಿ ಕೊರಗಶೆಟ್ಟರ ಸುಪುತ್ರರಾದ ಕಲ್ಲಾಡಿ ವಿಠಲ್ ಶೆಟ್ಟರು ಆ ಒಂದು ಜೀರ್ಣೋದ್ಧಾರ ಕೆಲಸವನ್ನು ಮುಂದೆ ತಗೊಂಡು ಹೋಗಿ 1972ರಲ್ಲಿ ಸಂಪೂರ್ಣವಾಗಿ ಜೀರ್ಣೋದ್ಧಾರಗೊಂಡ ಇರಾಸಿ ಸೋಮನಾಥ ದೇವಸ್ಥಾನ ಪ್ರಥಮ ಬ್ರಹ್ಮಕಲಶವನ್ನು ಕಂಡಿತು. ಆನಂತರ ಕಲ್ಲಾಡಿ ವಿಠಲ್ ಶೆಟ್ಟರು ಸಕ್ರಿಯವಾಗಿ ಈ ದೇವಸ್ಥಾನದ ಆಡಳಿತ ಮುಕ್ತೇಶ್ವರರಾಗಿ ಒಳ್ಳೆಯ ಕೆಲಸ ಮಾಡಿದರು. ಎಲ್ಲ ಇಲ್ಲಿ ಭಕ್ತಾದಿಗಳಿಗೆ ಬೇಕಾದಂಥ ಎಲ್ಲ ಸವಲತ್ತುಗಳು ಹಾಗೂ ದೇವಸ್ಥಾನದಲ್ಲಿ ಈಶ್ವರ ದೇವರಿಗೆ ಯಾವ ರೀತಿ ಪೂಜೆ ಆಗಬೇಕು, ಗಣಪತಿ ದೇವರಿಗೆ ಯಾವ ರೀತಿ ಪೂಜೆ ಆಗಬೇಕು, ದುರ್ಗಾ ಪರಮೇಶ್ವರಿ ಯಾವ ರೀತಿ ಪೂಜೆ ಆಗಬೇಕು, ಹಾಗೆಯೇ ಇದಕ್ಕೆ ಸಂಬಂಧಪಟ್ಟ ಕುರಿಯಾಡಿ ತಾಯಿ ಮೂವರು ದೈವಗಳಿಗೂ ಇಲ್ಲಿ ಯಾವ ಯಾವ ರೀತಿಯಲ್ಲೂ ಕುಂದುಕೊರತೆ ಹಾಗೆ ಆಗದ ಹಾಗೆ ನೋಡಿಕೊಂಡ ಕೀರ್ತಿ ಕಲ್ಲಾಡಿ ವಿಠಲ ಶೆಟ್ಟರಿಗೆ. ಮತ್ತು 1998ರಲ್ಲಿ ಪುನಃ ಬ್ರಹ್ಮಕಲಶ ಆದ ಸಂದರ್ಭದಲ್ಲಿ ಇನ್ನಷ್ಟು ಜೀರ್ಣೋದ್ಧಾರ ಕಾರ್ಯಗಳು ಕೈಗೊಳ್ತದೆ. ಆನಂತರ ಕಲ್ಲಾಡಿ ವಿಠಲ ಶೆಟ್ಟರ ಮರಣಾನಂತರ ಕಲ್ಲಾಡಿ ವಜ್ರಾಕ್ಷ ಮಲ್ಲಿಯವರು ಆಡಳಿತ ಮುಕ್ತೇಶ್ವರಾದರು. ಅವರ ಕಾಲದಲ್ಲೂ ಸಾಕಷ್ಟು ಒಳ್ಳೆಯ ಕೆಲಸಗಳು ನಡೆದವು. ಆನಂತರ ಬಂದ ಬೋಳಂತೂರು ಗುತ್ತು ಗಂಗಾಧರಯ್ಯವರು ಅವರ ಅಲ್ಪ ಕಾಲದಲ್ಲಿ ತುಂಬ ಇಲ್ಲಿ ಕೆಲಸಗಳು ಆದವು. ದೇವಸ್ಥಾನದ ಹಿಂದೆ ಭೋಜನ ಶಾಲೆ ಅವರೊಂದು 80 ಲಕ್ಷದ ಆ 2014ರಲ್ಲಿ ಬ್ರಹ್ಮಕಲಶದ ಸಂದರ್ಭದಲ್ಲಿ 80 ಲಕ್ಷದ ಒಂದು ಸುಸಜ್ಜಿತವಾದ ಭೋಜನ ಶಾಲೆಯನ್ನು ಕಟ್ಟಿದರು. ಹಾಗೆ ದೇವಸ್ಥಾನದಲ್ಲಿ ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ ಬೋಳಂತೂರು ಗಂಗಾಧರಯ್ಯವರು ಅಲ್ಪಕಾಲದ ಅನಾರೋಗ್ಯದಿಂದ ಅವರು ಸ್ವರ್ಗಸ್ಥರಾದರು. ಆನಂತರ ಅಧಿಕಾರ ವಹಿಸಿಕೊಂಡವರು ಈಗಿನ ಕಟೀಲು ಮೇಳದ 6 ಮೇಳಗಳ ಸಂಚಾಲಕರಾದ ಕಲ್ಲಾಡಿ ದೇವಿಪ್ರಸಾದ್ ಶೆಟ್ಟಿಯವರು. ಅವರ ಕಾಲದಲ್ಲೂ ಈಗ ಅತ್ಯಂತ ವ್ಯವಸ್ಥಿತವಾಗಿ ದೇವಸ್ಥಾನದ ಎಲ್ಲ ಕೆಲಸ ಕಾರ್ಯಗಳು ನಡೆಯುತ್ತಾ ಬರ್ತಾ ಇದೆ. ಪ್ರತಿ ವರ್ಷ ಫೆಬ್ರವರಿ ಅಥವಾ ಮಾರ್ಚ್ ತಿಂಗಳ ಸಂದರ್ಭದಲ್ಲಿ 7 ದಿವಸಗಳ ಜಾತ್ರೆ ನಡೀತಾ ಇದೆ. 5 ದಿವಸಗಳ ಸೋಮನಾಥೇಶ್ವರನ ಜಾತ್ರೆ, ಹಾಗೆ ಇದಕ್ಕೆ ಸಂಬಂಧಪಟ್ಟ ಕುರಿಯಾಡ್ತಾಯಿ ಮೂವರು ದೈವಗಳಿಗೆ 2 ದಿವಸದ ನೇಮೋತ್ಸವವು ನಡೀತಾ ಇದೆ. ಹಾಗೆಯೇ ಸೋಮವಾರ ದಿವಸದಂದು ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬರ್ತಾ ಇದ್ದಾರೆ. ಆವಾಗ ಕಲ್ಲಾಡಿ ವಿಠಲ್ ಶೆಟ್ಟಿ ಸೇವಾ ಟ್ರಸ್ಟ್ನ ಮೂಲಕ ಇಲ್ಲಿ ಬಂದ ಎಲ್ಲ ಭಕ್ತಾದಿಗಳಿಗೂ ಅನ್ನಪ್ರಸಾದದ ವ್ಯವಸ್ಥೆ ಆಗ್ತಾಯಿದೆ. ಹಾಗೆಯೇ ಜಾತ್ರೋತ್ಸವದ 7 ದಿನಗಳ ಸಂದರ್ಭದಲ್ಲಿಯೂ ಮಧ್ಯಾಹ್ನ ರಾತ್ರಿ ಬಂದ ಎಲ್ಲ ಭಕ್ತಾದಿಗಳಿಗೂ ಸಾಧಾರಣ ಸಾವಿರಗಟ್ಟಲೆ ಜನ ಬರ್ತಾಯಿದ್ದಾರೆ. ಅವರಿಗೂ ಎಲ್ಲರಿಗೂ ಊಟೋಪಚಾರದ ವ್ಯವಸ್ಥೆ ಅತ್ಯಂತ ವ್ಯವಸ್ಥಿತವಾಗಿ ಕೆಲವು ವರ್ಷಗಳಿಂದ ನಡೀತಾ ಬರ್ತಾಯಿದೆ. ದೇವಸ್ಥಾನದಲ್ಲಿ ಎಲ್ಲರೂ, ಇದು 3 ಊರಿಗೆ ಸಂಬಂಧಪಟ್ಟ ದೇವಸ್ಥಾನ, ಇರಾಮಂಚಿ, ಬೋಳಂತೂರು, ಈ ಒಂದು ಸೀಮೆಯಲ್ಲಿ 3 ಗ್ರಾಮಗಳಿಗೆ ಸಂಬಂಧಪಟ್ಟ ದೇವಸ್ಥಾನ. ಆದ್ದರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬಂದು ಅವರ ಒಂದು ಏನೇ ದೇವರ ಮುಂದೆ ಏನು ಅವರಿಗೆ ಯಾವ ರೀತಿಯ ಕಷ್ಟ ಕಾರ್ಪಣ್ಯ ದೇವರ ಮುಂದೆ ತೋಡಿಕೊಂಡು ಎಷ್ಟೋ ನಿದರ್ಶನಗಳಿವೆ. ಆ ದೇವರ ಒಂದು ಫಲ ಅವರಿಗೆ ಸಿಕ್ಕಿದೆ ಅನ್ನುವ ಖ್ಯಾತಿ ಈ ದೇವಸ್ಥಾನಕ್ಕಿದೆ. ಇನ್ನು ಮುಂದೆಯೂ ದೇವಸ್ಥಾನದ ಎಡಗಡೆ ಅಥವಾ ಬಲಗಡೆ ಒಂದಷ್ಟು ಕೆಲಸಗಳು ಬಾಕಿ ಇದೆ. ಹಾಗೆ ಗೋಪುರದ ಕೆಲಸಗಳು, ಇನ್ನಷ್ಟು ಅಭಿವೃದ್ಧಿ ಕೆಲಸಗಳು ಬಾಕಿ ಇದೆ. ಅದು ಇನ್ನು ಮುಂದಿನ ದಿನಗಳಲ್ಲಿ ಅದನ್ನು ಒಂದು ವ್ಯವಸ್ಥಿತ ರೀತಿಯಲ್ಲಿ ನಾವು ಮಾಡುವಂಥ ಒಂದು ಅವಕಾಶ ಇದೆ ನಮಗೆ. ಅದು ಮಾಡುವ ಭಕ್ತಾದಿಗಳ ಸಂಪೂರ್ಣ ಸಹಕಾರ ಇದಕ್ಕೆ ಸಿಗ್ತದೆ ಅನ್ನೋ ಭರವಸೆ ನಮಗಿದೆ.
ಹರ ಗೌರಿನಾಥ ಶಂಭೋ ಹರ ಕಾಶಿನಾಥ ಶಂಭೋ
ಹರ ವಿಶ್ವನಾಥ ಶಂಭೋ ಹರ ವೈದ್ಯನಾಥ ಶಂಭೋ.
ಶಿವ ಓಂ ಶಿವ ಓಂ ಶಿವ ಓಂ ನಮಃ ಶಿವಾಯ.
ಶಿವ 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 ನಮಃ ಶಿವಾಯ.
ಶಿವ ಓಂ ಶಿವ ಓಂ ಶಿವ ಓಂ ನಮಃ ಶಿವಾಯ.
ಶಿವ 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 ನಮಃ ಶಿವಾಯ.
ಶಿವ ಓಂ ಶಿವ ಓಂ ಶಿವ ಓಂ ನಮಃ ಶಿವಾಯ.
ಶಿವ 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 ನಮಃ ಶಿವಾಯ.
ಶಿವ ಓಂ ಶಿವ ಓಂ ಶಿವ ಓಂ ನಮಃ ಶಿವಾಯ.
ಶಿವ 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 ನಮಃ ಶಿವಾಯ. ಶಿವ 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 ನಮಃ ಶಿವಾಯ. ಶಿವ ಶಿವ ನಮಃ ಶಿವಾಯ. ಶಿವ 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 ನಮಃ ಶಿವಾಯ.
ಶಿವ ಓಂ ನಮಃ ಶಿವಾಯ. ಹರ ಓಂ ನಮಃ ಶಿವಾಯ.
ಮುರಾರಿಸುರಾರ್ಚಿತಲಿಂಗಂ ನಿರ್ಮಲಭಾಸಿತಶೋಭಿತಲಿಂಗಂ ಜನ್ಮಜ ದುಃಖವಿನಾಶಕಲಿಂಗಂ ತತ್ಪ್ರಣಮಾಮಿ ಸದಾಶಿವಲಿಂಗಂ. ದೇವಮುನಿಪ್ರವರಾರ್ಚಿತಲಿಂಗಂ ಕಾಮದಹಂ ಕರುಣಾಕರಲಿಂಗಂ. ರಾವಣದರ್ಪವಿನಾಶನಲಿಂಗಂ ತತ್ಪ್ರಣಮಾಮಿ ಸದಾಶಿವಲಿಂಗಂ.
ಸರ್ವಸುಗಂಧಿಸುಲೇಪಿತಲಿಂಗಂ ಬುದ್ಧಿವಿವರ್ಧನಕಾರಣಲಿಂಗಂ ಸಿದ್ಧಸುರಾಸುರವಂದಿತಲಿಂಗಂ ತತ್ಪ್ರಣಮಾಮಿ ಸದಾಶಿವಲಿಂಗಂ. ಕನಕಮಹಾಮಣಿಭೂಷಿತಲಿಂಗಂ ಫಣಿಪತಿವೇಷಿತಶೋಭಿತಲಿಂಗಂ ದಕ್ಷಸುಯಜ್ಞವಿನಾಶನಲಿಂಗಂ ತತ್ಪ್ರಣಮಾಮಿ ಸದಾಶಿವಲಿಂಗಂ.
ನಾಲ್ಕು ದಿಕ್ಕಿಗೆ ದೇವರ ಸವಾರಿ ಹೋಗ್ತದೆ. ಅಲ್ಲಿ ಆ ಸವಾರಿ ಹೋದ ದಿಕ್ಕಿನಲ್ಲಿ ಹೆಚ್ಚು ಕಡಿಮೆ 7-8 ಕಡೆಗಳಲ್ಲಿ ದೇವರ ಕಟ್ಟೆಯನ್ನು ನಿರ್ಮಿಸಲಾಗಿದೆ. ನಾಲ್ಕು ದಿಕ್ಕಿಗೆ 3 ದಿವಸ ಸವಾರಿ ಹೋಗುವ ಸಂದರ್ಭದಲ್ಲಿ ಹೆಚ್ಚಿನ ಭಕ್ತಾದಿಗಳು ಆ ದೇವರ ಕಟ್ಟೆಯಲ್ಲಿ ಸೇರಿ ದೇವರ ಪೂಜೆಯನ್ನು ಕೈಗೊಳ್ತಾ ಇದ್ದಾರೆ. ಹಾಗೆಯೇ ಇಡೀ ವರ್ಷದಲ್ಲಿ ಅದು ನಾಗರ ಪಂಚಮಿಯಿಂದ ಹಿಡಿದು ದೇವಸ್ಥಾನದ ಜಾತ್ರೋತ್ಸವ, ಅಲ್ಲದೆ ಶಿವರಾತ್ರಿ, ಹಾಗೆಯೇ ಪ್ರತಿಷ್ಠಾ ದಿನಾಚರಣೆ, ಇದಲ್ಲದೆ ಎಷ್ಟೋ ಕಾರ್ಯಕ್ರಮಗಳು ಆವಾಗ ಆವಾಗ ಅಂದರೆ ತಿಂಗಳಿಗೆ ಪ್ರತಿ ತಿಂಗಳಲ್ಲಿ 2-3 ಸಲ ನಡೆಯುತ್ತಾ ಬರ್ತಾಯಿದೆ. ಯಕ್ಷಗಾನ ಪ್ರಸಂಗಗಳು, ಕಟೀಲು ಮೇಳದ ಯಕ್ಷಗಾನ ಪ್ರಸಂಗ ಆಗಲಿ ಅಥವಾ ಇತರ ಮೇಳಗಳ ಯಕ್ಷಗಾನ ಪ್ರಸಂಗ ಆಗಲಿ, ಈ ದೇವಸ್ಥಾನದಲ್ಲಿ ಮಳೆಗಾಲದಲ್ಲಿ ನಡೆಯುವ ಒಂದು ವ್ಯವಸ್ಥೆ ಇದೆ. ಅಂದರೆ ಯಾವುದೇ ಪ್ರದರ್ಶನಕ್ಕೆ ಯಾವುದೇ ತೊಂದರೆ ಇಲ್ಲದೆ ಇಲ್ಲಿ ಸಭಾಭವನವನ್ನು ನಿರ್ಮಿಸಲಾಗಿದೆ. ಆದ್ದರಿಂದ ಹೆಚ್ಚಿನ ಮೇಳಗಳು ಇಲ್ಲಿ ಬಂದು ತಮ್ಮ ಯಕ್ಷಗಾನ ಪ್ರಸಂಗವನ್ನು ನಿರಂತರವಾಗಿ ನಡೆಯುವಲ್ಲಿ ಆ ದೇವಸ್ಥಾನದಲ್ಲಿ ವ್ಯವಸ್ಥೆ ಇದೆ.
ಸುರಗುರುಸುರವರಪೂಜಿತಲಿಂಗಂ ಸುರವನಪುಷ್ಪಸದಾರ್ಚಿತಲಿಂಗಂ ಪರಾತ್ಪರಂ ಪರಮಾತ್ಮಕಲಿಂಗಂ ತತ್ಪ್ರಣಮಾಮಿ ಸದಾಶಿವಲಿಂಗಂ.
ನಾಟ್ಯವಾಡಿದ ನಟರಾಜ ನಾಟ್ಯವಾಡಿದ. ನಾಟ್ಯವಾಡಿದ ನಟರಾಜ ನಾಟ್ಯವಾಡಿದ. ನಾಟ್ಯವಾಡಿದ ನಟರಾಜ ನಾಟ್ಯವಾಡಿದ. ಲೋಕೋದ್ಧಾರಕ್ಕೆ ಶಿವ ಕುಣಿದ, ತಾಂಡವ ನೃತ್ಯವತಾಗೈದ. ಲೋಕೋದ್ಧಾರಕ್ಕೆ ಶಿವ ಕುಣಿದ, ತಾಂಡವ ನೃತ್ಯವತಾಗೈದ. ತಕಧಿಮಿ ತಾಳಕ್ಕೆ ಹೆಜ್ಜೆಯ ಹಾಕುತ ನಗುತ ಕುಣಿದು ನಲಿದು ನಮ್ಮ ಶಿವನು ನಾಟ್ಯವಾಡಿದ, ನಟರಾಜ ನಾಟ್ಯವಾಡಿದ. ನಾಟ್ಯವಾಡಿದ ನಟರಾಜ ನಾಟ್ಯವಾಡಿದ. ಲೋಕದಲ್ಲಿ ಸೃಷ್ಟಿಲಯ ಸ್ಥಿತಿಗಳನ್ನು ಸಮನಿಸೆ ಶಿವತಾನು ತಾಂಡವಗೈದ. ಜೀವ ಸಂಕುಲಕ್ಕೆಲ್ಲ ಚೇತನವ ತುಂಬಲು ಮದನಾರಿ ನರ್ತಿಸುತ ನಲಿದ. ಲೋಕದಲ್ಲಿ ಸೃಷ್ಟಿಲಯ ಸ್ಥಿತಿಗಳನ್ನು ಸಮನಿಸೆ ಶಿವತಾನು ತಾಂಡವ.
ದೇವಸ್ಥಾನದ ಎದುರು ಪುಷ್ಕರಣಿಯನ್ನು ಕಾಣಬಹುದು. ಪಕ್ಕದಲ್ಲಿಯೇ ಅಶ್ವತ್ಥ ವೃಕ್ಷವನ್ನು ನೋಡಬಹುದು. ದೇವಸ್ಥಾನದ ಹೊರಗಿನ ಸುತ್ತಿನಲ್ಲಿ ಬ್ರಹ್ಮರಕ್ಷಸ ಗುಡಿ, ನಾಗನಕಟ್ಟೆ, ದೇವಸ್ಥಾನದ ಒಳಗಡೆ ಶ್ರೀ ಅರಸು ಕುರಿಯಾಡಿತ್ತಾಯ ಮೂವರು ದೈವಗಳ ಗುಡಿ, ಗರ್ಭಗುಡಿಯಲ್ಲಿ ಶ್ರೀ ಸೋಮನಾಥೇಶ್ವರ ದೇವರನ್ನ ನೋಡಬಹುದು. ಭಕ್ತಾದಿಗಳು ಶ್ರೀ ದೇವರ ಅನ್ನಪ್ರಸಾದ ಸ್ವೀಕರಿಸಿ ಪುನೀತರಾದರು. ಶ್ರೀ ಸೋಮನಾಥೇಶ್ವರ ಸರ್ವರಿಗೂ ಸನ್ಮಂಗಳವನ್ನುಂಟು ಮಾಡಲಿ.
ದೇವಾನುದೇವತೆಗಳೆಲ್ಲರೂ ನಲಿದರು ಪರಶಿವನ ನರ್ತನವ ನೋಡಿ. ಕಿನ್ನರರು ಕಿಂಪುರುಷ ನಂದಿ ಭೃಂಗಿಗಳೆಲ್ಲ ತಣಿದಿಹರು ಶಿವಲೀಲೆ ಹಾಡಿ. ದೇವಾನುದೇವತೆಗಳೆಲ್ಲರೂ ನಲಿದರು ಪರಶಿವನ ನರ್ತನವ ನೋಡಿ. ಕಿನ್ನರರು ಕಿಂಪುರುಷ ನಂದಿ ಭೃಂಗಿಗಳೆಲ್ಲ ತಣಿದಿಹರು ಶಿವಲೀಲೆ ಹಾಡಿ. ಇಂದ್ರಾದಿಸುರರು ಶಿವಪದಕ್ಕೆ ಮಣಿದು, ಇಂದ್ರಾದಿಸುರರು ಶಿವಪದಕ್ಕೆ ಮಣಿದು ಶರಣು ಶಿವನೇ ಎನ್ನುತ್ತಿರಲು ಪರಮಾತ್ಮ ಬಲು ಕುಣಿಯುತ ನಾಟ್ಯವಾಡಿದ ನಟರಾಜ ನಾಟ್ಯವಾಡಿದ.
ನಾಟ್ಯವಾಡಿದ ನಟರಾಜ ನಾಟ್ಯವಾಡಿದ, ಲೋಕೋದ್ಧಾರಕ ಶಿವ ಕುಣಿದ, ತಾಂಡವ ನೃತ್ಯವ ತಾಗೈದ. ಲೋಕೋದ್ಧಾರಕ ಶಿವ ಕುಣಿದ, ತಾಂಡವ ನೃತ್ಯವ ತಾಗೈದ. ತಕಧಿಮಿ ತಾಳಕ್ಕೆ ಹೆಜ್ಜೆಯ ಹಾಕುತ ನಗುತ ಕುಣಿದು ನಲಿದು ನಮ್ಮ ಶಿವನು ನಾಟ್ಯವಾಡಿದ, ನಟರಾಜ ನಾಟ್ಯವಾಡಿದ, ನಾಟ್ಯವಾಡಿದ ನಟರಾಜ ನಾಟ್ಯವಾಡಿದ.
ಈ ಕಾರ್ಯಕ್ರಮದ ಮಹಾಪ್ರಾಯೋಜಕರು ಉಲ್ಲಾಸ್ ಅಗರಬತ್ತಿ.
ಇನ್ನು ಸಾಧಾರಣ ಅಗರಬತ್ತಿ ಅಲ್ಲ, ಉಲ್ಲಾಸ್ ತನ್ನಿರಿ.
ಸಹ ಪ್ರಾಯೋಜಕರು
ದಿಶಾ ಸರ್ಜಿಕಲ್ ಮತ್ತು life care.
Santosh rice mills ರವರ 2 ಸ್ಟಾರ್ ಮತ್ತು ಸಂತೋಷ್ ಬಾಯ್ಲ್ಡ್ ರೈಸ್.